First day first show audience ಜೊತೆ ಮೂವಿ ನೋಡಿದ್ರಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್?
ತುಂಬಾ ಖುಷಿ ಆಯ್ತು. ಒಂದೊಂದು ಸೀನ್ಗೂ ಮತ್ತೆ ಫೋಟೋಗ್ರಫರ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲ ತೋರಿಸಿದಾಗ ಎಲ್ಲದಕ್ಕೂ ವಿಸಿಲ್ಸು ಅಥವಾ ಕ್ಲಾಪ್ ಮಾಡಿ ಆ, ತುಂಬಾ ಅಂದ್ರೆ ಒಂದು ಥಿಯೇಟ್ರಲ್ಲಿ ತುಂಬಾ ಎಂಗೇಜಿಂಗ್ ಆಗಿದ್ರೆ ನಮಗೂ ಆರ್ಟಿಸ್ಟ್ಗಳಿಗೆ, ಆಕ್ಟ್ ಮಾಡಿರೋರಿಗೆ ಖುಷಿ ಆಗುತ್ತೆ, ಹಾ ಈ ಸೀನ್ ವರ್ಕ್ ಆಗಿದೆ ಅಂತ. ಪ್ರತಿ ಟೆನ್ ಟೆನ್ ಮಿನಿಟ್ಸ್ಗೂ, ಫೈವ್ ಫೈವ್ ಮಿನಿಟ್ಸ್ಗೂ ಎಲ್ಲರೂ ಕ್ಲಾಪ್ ಮಾಡ್ಕೊಂಡು, ಜೋರಾಗಿ ಕಿರ್ಚ್ಕೊಂಡು, ಈ ಥರದ್ದೆಲ್ಲ ಟ್ರೆಂಡಿಂಗ್ ಏನೇನಿದೆ ಅದನ್ನೆಲ್ಲ ತೋರಿಸಿರೋದು ವರ್ಕ್ ಆಗಿದೆ. Thank you so much. ಇದೇ ಥರ ನಿಮ್ಗೆಲ್ಲರ ಸಪೋರ್ಟು ಇರಲಿ. ಆ್ಯಂಡ್ ಫೋಟೋಗ್ರಾಫರ್ಸ್ಗೆ ಹ್ಯಾಟ್ಸ್ ಆಫ್. ನಿಮ್ಮ ಪೇಷನ್ಸ್ಗೆ ಅಥವಾ ಏನೇ ಆದ್ರೂ ಬಿಟ್ಕೊಡ್ಬೇಡಿ, ಆ, ಮುನ್ನುಗ್ತಾ ಇರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಯಾ, ಇಪ್ಪತ್ತೊಂದನೇ ತಾರೀಕು ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಒಂದು ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಮೊನ್ನೆ ತಾನೇ ನಾವು ಮಂಗಳೂರು, ಬೆಂಗಳೂರು ಮತ್ತು ಮೈಸೂರಲ್ಲಿ ಪ್ರೀಮಿಯರ್ ಮಾಡಿದ್ವಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದು ಆ್ಯಂಡ್ ಅವ್ರಾಗ ಅವರೇ ಎಲ್ಲ ರಿವ್ಯೂಸ್ ಹಾಕ್ತಾ ಇದ್ದಾರೆ. ದಯವಿಟ್ಟು ಒಂದು ಒಳ್ಳೆ ಕಾಂಟೆಂಟ್ ಮುಖಾಂತರ ನಾವು ಬಂದಿದ್ದೀವಿ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
Thank you ma'am. ಹೇಳಿ.
ಎಲ್ರಿಗೂ ನಮಸ್ಕಾರ. ಆ, ತುಂಬಾನೇ ಖುಷಿ ಆಗ್ತಿದೆ. ಫುಲ್ ಮೀಲ್ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಫಸ್ಟ್ ಶೋ ನೋಡ್ಕೊಂಡ್ ಬಂದಿದೀವಿ. ಅಂಡ್ ಖುಷಿ ಅವ್ರು ಹೇಳಿದಾಗೆ ಮೂರು ಪ್ರೀಮಿಯರ್ ಶೋ ಮಾಡಿದ್ವಿ. ಎಲ್ಲರ ರೆಸ್ಪಾನ್ಸ್ ತುಂಬಾ ಪಾಸಿಟಿವ್ ಆಗಿದೆ. ನಮ್ಗೆ ನಮ್ಮ ಎನರ್ಜಿ ಸ್ವಲ್ಪ ಬೂಸ್ಟ್ up ಆಗಿದೆ.
Bro, Kannada picture bro, logo down.
ಇವಾಗ kannada ಜನತೆ ಥಿಯೇಟರ್ಗೆ ಬಂದು ಇದನ್ನ ನೋಡಿ ಸಪೋರ್ಟ್ ಮಾಡಿದ್ರೆ I think ನಾವೆಲ್ಲರೂ ಗೆಲ್ತೀವಿ.
Bro, logo down ಮಾಡಿ.
kannada ಸಿನಿಮಾಗಳು ಗೆಲ್ಬೇಕು. ಅಂಡ್ ಫೋಟೋಗ್ರಫರ್ನ ನಾವು ನಂಬಿದೀವಿ. ತುಂಬಾ ಚೆನ್ನಾಗಿ ನಮ್ಮ ಸಿನಿಮಾದಲ್ಲಿ ತೋರಿಸಿದೀವಿ. ಯಾಕೆಂದ್ರೆ ಫೋಟೋಗ್ರಫರ್ಸ್ ತುಂಬಾನೇ ಇಂಪಾರ್ಟೆಂಟ್ ನಮ್ಮ ಎಸ್ಪೆಷಲಿ ಆರ್ಟಿಸ್ಟ್ ಲೈಫ್ ಅಲ್ಲಿ. ಆ, ನಮ್ಮ ಪೋರ್ಟ್ಫೋಲಿಯೋ ಇಂದ ಸ್ಟಾರ್ಟ್ ಆದ್ರೆ ನಮ್ಮ ಆ, ಎಲ್ಲಾ ಜರ್ನಿಗೆ ಅವರು ಬೇಕೇ ಬೇಕು. ಆ- ಆ ಲೈಫ್ ಜರ್ನಿನ ನಾವು ತೋರಿಸಿದೀವಿ. ಹಾಗೆ ಪ್ರೀತಿಗೆ ಆದ್ಯತೆ ಕೊಟ್ಟು ಆ, ನಾವು ಖಂಡಿತವಾಗ್ಲೂ ಆ, ಈ ಸಿನಿಮಾನ ಆದಷ್ಟು ಕಷ್ಟಪಟ್ಟು ಮಾಡಿದೀವಿ. ಎಲ್ಲರೂ ಥಿಯೇಟರ್ಗೆ ಬಂದು ಸಪೋರ್ಟ್ ಮಾಡಿ and book your tickets right now ಅಂತ ಹೇಳ್ತೀವಿ. ಅಂಡ್ ನೀವೆಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಜನಕ್ಕೆ ತಲುಪಿಸಿ.
ರೀಚ್ ಮಾಡಿಸಿ ಅಷ್ಟೇ. ಆ್ಯಂಡ್ ಇವತ್ತು ಅಪ್-
ಮೇಡಮ್, ಒಂದು ಕಾಂಟ್ರವರ್ಸಿ ಆಗಿತ್ತು. ಅವ್ರು ಬಂದು ಸಿನಿಮಾ ನೋಡಿದ್ದಾರೆ ಇವತ್ತು.
ಹೌದು ಹೌದು ಅದೇ ಆ, ಅದೇ
ಅವ್ರು ಏನ್ ಹೇಳಿದ್ರು ಮೇಡಮ್?
ತುಂಬಾ ಖುಷಿ ಆಯ್ತು.
ಫೋಟೋಗ್ರಫರ್ ಅಸೋಸಿಯೇಷನ್ ಅವರು, ಕರ್ನಾಟಕ ಫೋಟೋಗ್ರಫಿ
ಏ ಮೋಹನ್, ಅಲ್ಲಿ ಮೈಕ್ ಯಾರ ಕೈ ಕೊಟ್ಟು ಹಿಂದೆ ಬಾರು ಒಂಚೂರು.
ಸಾಕಾ?
ಅಸೋಸಿಯೇಷನ್ ಅವರು ತುಂಬಾ, ಅಂದ್ರೆ ನಾನು ಒಂದು ಪದ ಯೂಸ್ ಮಾಡಿರ್ತೀನಿ ಫ್ಲರ್ಟ್ ಅಂತ, ಅದು ಇವಳನ್ನ ಪ್ರವೋಕ್ ಮಾಡೋದಕ್ಕೆ ನಾನು ಅದನ್ನ ಮಾತಾಡ್ತೀನಿ.
Bro, logo,
ಅದಕ್ಕೆ ಅವರು complaint ಎಲ್ಲ ಕೊಟ್ಟು ಎಲ್ಲ ಫೈಲ್
Kannada picture logo down.
ಬ್ರೋ, ಲೋಗೋ ಡೌನ್ ಮಾಡಿ ಬ್ರೋ ಒಂಚೂರು.
ಮಾಡಿದ್ರು. ನಮಗ್ ತುಂಬಾ ಬೇಜಾರಾಗ್ತಾ ಇತ್ತು, ಏನಪ್ಪಾ ಇದು ಮಾಡೋದು, ಅದು ಸಿನಿಮಾ ನೋಡಿದ್ರೆ ಅದೇನು ಅಂತದಿಲ್ಲ ಅಂತ
ಟ್ರೈಲರ್ ನೋಡಿ ನಾವು ಅವ್ರು ಅದ್ ತಿಳ್ಕೊಂಡಿದ್ದಕ್ಕೆ ನಾವು ನಿಜವಾಗ್ಲೂ ಬೈ ಹಾರ್ಟ್ ಕ್ಷಮೆ ಕೇಳಿದೀವಿ. ಅಂದ್ರೆ
ಕ್ಷಮೆ ಕೇಳಿದೀವಿ. ಅಂಡ್ ಎಲ್ಲಾ ಫೋಟೋಗ್ರಫರ್ ಅಂದ್ರೆ ಮಂಗಳೂರು, ಮೈಸೂರು, ಬೆಂಗಳೂರು ಇವತ್ತು ಬಂದಿದ್ರು ಪ್ರೀಮಿಯರ್ಗೆ. ಅವ್ರು ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ. ಹೌದು, ಬರೀ ಟ್ರೇಲರ್ ಮಾತ್ರ ಇವತ್ತೇನೋ ಕಟ್ ಹಾಕಿದೀರಾ, ಆ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ರ ಫೋಟೋಗ್ರಫರ್ಸ್ನ ಅಂತ ಎಲ್ಲ ಹೇಳಿ, ಆ ಒಂದು ಸ್ಟ್ರಗ್ಲಿಂಗ್ ಫೋಟೋಗ್ರಫರ್ ಕತೆ ಏನಿದೆ ಅದು ತುಂಬಾ ಕನೆಕ್ಟ್ ಆಗುತ್ತೆ ನಮ್ಗೆ ಅಂತ ಎಲ್ಲ ಹೇಳಿ ತುಂಬಾ ಇಷ್ಟಪಟ್ಟು ಕಂಗ್ರಾಚುಲೇಟ್ ಮಾಡ್ತಾ ಇದ್ದಾರೆ.
ಸಿನಿಮಾದಲ್ಲಿ ಅದಿಲ್ಲ ಅಂತ.
We so happy. And ಇವತ್ತು ನಾವು ಅಪ್ಪು ಸರ್ಗೆ ಟ್ರಿಬ್ಯೂಟ್ ಮಾಡೋದಕ್ಕೆ ಈವ್ನಿಂಗ್ ಒರಾಯನ್ ಮಾಲ್ ಅಲ್ಲಿ seven o'clock seven thirty ಶೋಗೆ ಒಂದು ಶೋ ಟ್ರಿಬ್ಯೂಟ್ ಮಾಡ್ತಾ ಇದೀವಿ ಅಪ್ಪು ಸರ್ಗೆ. ಸೊ because ನಮ್ಮ ಸಿನಿಮಾದಲ್ಲಿ ಒಂದು ಸೀನ್ ಅನ್ನ ಅಪ್ಪು ಸರ್ಗೋಸ್ಕರ ಟ್ರಿಬ್ಯೂಟ್ ಮಾಡಿದೀವಿ. ಸೊ Yeah, see you all there.
Also it is an Appu ಫ್ಯಾನ್ಸ್ಗಳಿಂದ ಅಪ್ಪು ಫ್ಯಾನ್ಸ್ಗೆ ಒಂದು show ಅಷ್ಟೇ.
Yeah, show ಅಷ್ಟೇ.
ಸೊ ದಯವಿಟ್ಟು ಎಲ್ಲರೂ ಇವಾಗ ಥಿಯೇಟರ್ಸ್ಗೆ ಎಲ್ಲ ಜನ ಬರೋ ಥರ ನೀವು ಸಪೋರ್ಟ್ ಮಾಡಿ.
ಥಿಯೇಟರ್ಸ್ ಹೋಗಿ. Thank you.
Thank you, ma'am, thank you.
Thank you.